ನೀರಿನಲ್ಲಿ ಒಂದರ್ಧ ಗಂಟೆ ಈಜುವುದೇ ಕಷ್ಟದ ಕೆಲಸವಾಗಿರುತ್ತೆ. ಅಂಥದ್ರಲ್ಲಿ ಕೇವಲ ಹತ್ತು ದಿನಗಳಲ್ಲಿ ಈಜು ಕಲಿತಿರುವ ಮೂರು ವರ್ಷದ ಬಾಲಕಿ ನೀರನ್ನೇ ಹಾಸಿಗೆ ಮಾಡಿ ಒಂದು ಗಂಟೆ ಕಾಲ ನೀರಿನಲ್ಲೇ ತೇಲುವ ಮೂಲಕ ಎಲ್ಲರನ್ನ ಅಚ್ಚರಿಗೆ ಗುರಿ ಮಾಡಿ ತನ್ನ ಸಾಹಸವನ್ನ ಪ್ರದರ್ಶನ ಮಾಡಿದ್ದಾಳೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಕೇಶವ್ ಹಾಗೂ ಪತ್ನಿ ಅನುಷಾ ಬೇಸಿಗೆ ರಜೆಯಲ್ಲಿ ಮಕ್ಕಳಿಗೆ ಈಜು ಮತ್ತೆ ಡ್ಯಾನ್ಸ್ ಕಲಿಸಲು ಮುಂದಾಗಿದ್ದು, ಜೊತೆಗೆ ಮಕ್ಕಳು ಮನೆಯಲ್ಲಿ ಮೊಬೈಲ್ಗೆ ಸೀಮಿತವಾಗದೆ ಆರೋಗ್ಯ ಹಾಗೂ ಸಂರಕ್ಷಣೆಯ ಕಲೆಗಳಾದ ಹಲವು ವಿಚಾರಗಳ ಬಗ್ಗೆ ಮಕ್ಕಳಿಗೆ ಹೇಳಿಕೊಡಲು ಮುಂದಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಕೇಶವ್ ಮಾಸ್ಟರ್ ಡ್ಯಾನ್ಸ್, ಯೋಗ ಜೊತೆ ಕೇವಲ ಹತ್ತು ದಿನಗಳಲ್ಲಿ ಈಜು ಕಲಿಸಲು ಮುಂದಾಗಿದ್ದು ಹೊಸ ದಾಖಲೆಯನ್ನ ಬರೆಯೋದಕ್ಕೆ ಮುನ್ನುಗ್ತಾ ಇದ್ದಾರೆ. ಅದರಂತೆ ಮೂರು ವರ್ಷದ ಓರ್ವ ಬಾಲಕಿ ಕರಾಯಿನ್ ತನ್ನ ಸಾಹಸವನ್ನ ತೋರಿ ಎಲ್ಲರನ್ನ ಅಚ್ಚರಿಪಡಿಸಿದ್ದಾಳೆ. ಇನ್ನು ಕುರಾಯಿನ್ ತಂದೆ ಅಂಜು ಹಾಗೂ ಸಭಾಯತ್ ದಂಪತಿಗಳ ಜೀವನಕ್ಕಾಗಿ ಕಳ್ಳೆಪುರಿ ಮಾರಾಟವನ್ನ ಮಾಡಿ ಜೀವನವನ್ನ ಕಳೆಯುತ್ತಿದ್ದಾರೆ. ಆದ್ರೆ ತಮ್ಮ ಮಗಳು ಮೊಬೈಲ್ಗೆ ಸೀಮಿತವಾಗದೆ ಬೇಸಿಗೆ ರಜೆ ದಿನಗಳಲ್ಲಿ ಈಜುವನ್ನ ಕಲಿಕೆ ಈಜು ಕಲಿಕೆ ತರಬೇತಿ ಶಿಬಿರಕ್ಕೆ ಸೇರಿಸಿದ್ದು, ಅದರಂತೆ ಮೂರು ವರ್ಷದ ಮಗು ಕುರಾಯಿನ್ ಒಂದು ಗಂಟೆಯ ಒಂದು ಗಂಟೆಗೂ ಅಧಿಕ ಸಮಯ ನೀರಿನಲ್ಲಿ ಶವಾಸನ ಮಾಡುವ ಮೂಲಕ ಲಿಮ್ಕಾ ದಾಖಲೆಯನ್ನ ಬರೆಯೋದಕ್ಕೆ ಮುಂದಾಗಿದ್ದಾಳೆ. ಕೇವಲ ಕುರಾಯಿನ್ ಮಾತ್ರವಲ್ಲದೆ ನಾಲ್ಕು ವರ್ಷದ ಮಕ್ಕಳು ಸೇರಿದಂತೆ ಐವತ್ತು ವರ್ಷದ ನಾಗರಿಕರು ಈಜು ಕಲಿಯಲು ಮುಂದಾಗಿ ಬಾವಿಯಲ್ಲಿ ಶವಾಸನ ಮಾಡುವ ಮೂಲಕ ಈಜು ಕಲಿಕೆಯ ಜೊತೆ ನೀರಿನಲ್ಲಿ ಯೋಗಾಸನ ಮಾಡಿ ಬೇಸಿಗೆ ರಜೆ ದಿನಗಳನ್ನ ಕಲಿಕೆಯ ಜೊತೆಗೆ ಮಜಾ ಮಾಡ್ತಿದ್ದಾರೆ. ಸರಿಸುಮಾರು ಎಪ್ಪತ್ತು ಮಕ್ಕಳು ಸೇರಿದಂತೆ ಯುವ ಜನತೆ ಈಜು ಕಲಿಕೆಯ ಮೇಲೆ ಆಸಕ್ತಿಯನ್ನ ತೋರಿದ್ದು ಪ್ರತಿನಿತ್ಯ ಬಂದು ಈಜು ಕಲಿಯೋದರ ಜೊತೆಗೆ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ತಿದ್ದಾರೆ ಅಂತ ತಿಳಿಸಿದ್ದಾರೆ.
ಸೊ ನಮ್ಮ ಮಗು ಅಂತೂ ಟೆನ್ ಡೇಸ್ ಓನ್ಲಿ ಟೆನ್.
ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ನಲ್ಲಿ ಸ್ವಿಮ್ಮಿಂಗು ಕಲ್ಚ ಬೆಳಗಿನ ಶುಭೋದಯಗಳು ಎಲ್ಲರಿಗೂ. ನಾನು ಶ್ರೀ ನಳಂದ ವಿದ್ಯಾಮಂದಿರ ಹೆಚ್ ಎಮ್ ಶ್ರೀಮತಿ ನಾಗರತ್ನ ಅಂತ ಅಂದ್ಬಿಟ್ಟು, ನಮ್ಮ ಶಾಲೆಯಲ್ಲಿ ನಾವು ಹದಿಮೂರು ವರ್ಷದಿಂದ ಶಾಲೆಯನ್ನು ನಡೆಸ್ತಾ ಇದ್ದೀವಿ. ಇವರು ನಮ್ಮ ಕೇಶವ್ ಸರ್ ಅಂತ ಅಂದ್ಬಿಟ್ಟು, ಕೇಶವ್ ಡ್ಯಾನ್ಸ್ ಅಕಾಡೆಮಿ ಅಂತ ಅಂದ್ಬಿಟ್ಟು ನಮ್ಮ ಅವರ ಸ ಬಳಗ ಒಂದು ಹತ್ತು ವರ್ಷದಿಂದ ನಡೀತಾ ಇದೆ. ನಮ್ಮ ಶಾಲೆಯಲ್ಲಿ ಡ್ಯಾನ್ಸು, ಯೋಗ, ಕರಾಟೆ ಮತ್ತು ಇದು ಮ್ಯೂಸಿಕ್, ಲೈಟ್ ಮ್ಯೂಸಿಕ್ಕು ಇವೆಲ್ಲನೂ ನಡೆಸ್ತಾ ಇದ್ದೀವಿ ನಾವು. ಈಗ ಸಮ್ಮರ್ ಕ್ಯಾಂಪ್ ಅಂತ ಮಕ್ಕಳಿಗೋಸ್ಕರ ಸಮ್ಮರ್ ಕ್ಯಾಂಪ್ ರಜೆಗಳಲ್ಲಿ, ಬೇಸಿಗೆ ರಜೆಗಳಲ್ಲಿ ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ಈ ಸಮ್ಮರ್ ಕ್ಯಾಂಪಲ್ಲಿ ನಮ್ಮ ಶಾಲೆ ವತಿಯಿಂದ ಡ್ಯಾನ್ಸ್ ಅಕಾಡೆಮಿ, ಕೇಶವ್ ಡ್ಯಾನ್ಸ್ ಅಕಾಡೆಮಿಯಿಂದ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ನಲ್ಲಿ ಸ್ವಿಮ್ಮಿಂಗು, ಕಲ್ಚರಲ್ ಆ್ಯಕ್ಟಿವಿಟೀಸು ಮತ್ತು ಆರ್ಟ್ ಆ್ಯಂಡ್ ಆ್ಯಕ್ಟಿವಿಟು ಮತ್ತು ಸ್ನ್ಯಾಕ್ಸು ಪ್ರತಿಯೊಂದು ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಸೊ ಸ್ವಿಮ್ಮಿಂಗ್ನಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಒಂದು ಮೂರು ವರ್ಷದ ಮಗುನ ಕೂಡ ನಾವು ಸ್ವಿಮ್ಮಿಂಗ್ನಲ್ಲಿ ಹತ್ತು ದಿನಗಳು ಸಾಕು ನಮ್ಮ ಮಾಸ್ಟ್ರಿಗೆ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ. ಟೆನ್ ಡೇಸ್ನಲ್ಲಿ ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸ್ತಾರೆ. ವಿತ್ ಹೆಲ್ತ್ ಆ್ಯಂಡ್ ಹೈಜೀನಲ್ಲಿ ಕೇರ್ ತಗೊಂಡು ಮಕ್ಕಳಿಗೆ ಯಾವುದೇ ಸಮಸ್ಯೆ ಆಗ್ದಂಗೆ, ಇನ್ಫೆಕ್ಷನ್ ಆಗ್ದಂಗೆ ಒಳ್ಳೆ ಕಡೆ ಒಳ್ಳೆ ಜಾಗದಲ್ಲಿ ನಾವು ಮಕ್ಕಳಿಗೆ ಸ್ವಿಮ್ಮಿಂಗ್ ಹೇಳ್ಕೊಡ್ತಾ ಇದ್ದೀವಿ. ಮತ್ತು ಡ್ಯಾನ್ಸ್ ಕ್ಲಾಸಸ್ ನಡೆಸ್ತಾ ಇದ್ದೀವಿ. ಮತ್ತು activities, cultural activities, art and activity, games ಮತ್ತು ಕೆಲವೊಂದು ಎಜುಕೇಷನಲ್ ಪರ್ಪಸ್ ಆಗಿನೂ ಕೂಡ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಕ್ಲೇ ಮಾಡ್ಲಿಂಗು ಎಲ್ಲ ಥರನೂ ನಾವು ಸಮ್ಮರ್ ಕ್ಯಾಂಪ್ನಲ್ಲಿ ಇದು ಮಾಡ್ತಾ ಇದ್ದೀವಿ. ಮತ್ತು ಫೈನಲ್ ಆಗಿ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಅಂತ ಅಂದ್ಬಿಟ್ಟು ರಾಕ್ ವ್ಯಾಲಿ ರೆಸಾರ್ಟ್ನಲ್ಲಿ ಒನ್ ಡೇ ಟ್ರಿಪ್ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ಪ್ರತಿ ದಿವಸ ಅವ್ರಿಗೂ ಇವೆಲ್ಲ ಮಾಡಿ ಒಂದು ದಿವಸ ಲಾಸ್ಟ್ ಡೇ ಒಂದು ಟ್ರೆಕ್ಕಿಂಗು ಅಂತ ಇರುತ್ತೆ, ಆ ಟ್ರೆಕ್ಕಿಂಗು ಹೋಗಿ ಬರ್ತೀವಿ. ಸೊ ಎಂಟರ್ಟೈನ್ಮೆಂಟ್ ಎಲ್ಲರೂ ಖುಷಿಯಾಗಿ, ಯಾಕಂದರೆ ಎಲ್ಲ ಥರ ಶಾಲೆ ಮಕ್ಕಳು ಇವಾಗ ಬಂದು ಇಲ್ಲಿ ಸೇರಿರ್ತಾರೆ. ಆ ಪೇರೆಂಟ್ಸು ತುಂಬ ಸಹಕರಿಸ್ತಾ ಇದ್ದಾರೆ ನಮಗೆ. ಸೊ ಚೀಪ್ ಆ್ಯಂಡ್ ಬೆಸ್ಟ್ ಅಂತಂದರೆ ಕಡಿಮೆ ವೆಚ್ಚದಲ್ಲಿ ಸ್ವಿಮ್ ಎಲ್ಲ ಥರನೂ ಸಮ್ಮರ್ ಕ್ಯಾಂಪು ನಡೆಸ್ತಾ ಇದ್ದೀವಿ ನಾವಿಲ್ಲಿ. ಸೊ ಹೀಗಾಗಿ ಪ್ರೋ ಪೇರೆಂಟ್ಸ್ ಪ್ರೋತ್ಸಾಹನೂ ಇದೆ, ಮಕ್ಕಳ ಪ್ರೋತ್ಸಾಹನೂ ಇದೆ ಇಲ್ಲಿ. ಹಾಗೆ ತುಂಬ ಖುಷಿ ಪಡ್ತಾ ಇದ್ದಾರೆ ಮಕ್ಕಳು. ನೋಡ್ತಾ ಇರ್ಬೋದು ನೀವು ಎಷ್ಟು ಖುಷಿಯಾಗಿದ್ದಾರೆ ಅವರು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗತ್ತೆ. ಸೊ ಇದು ತಕ್ಕ ಮಟ್ಟಿಗೆ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ, ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಮಕ್ಕಳಿಗೋಸ್ಕರ. ಈತ ಇದನ್ನು ಹೇಳೋದಕ್ಕೆ ಬಯಸಿ ಇದರಿಂದ ಮಕ್ಕಳಿಗೆ ಅನುಕೂಲ ಏನು ಅಂತಂದರೆ first body fitness sir, body fitness ಬರುತ್ತೆ ಸ್ವಿಮ್ಮಿಂಗ್ ಮಾಡೋದ್ರಿಂದ. ಮತ್ತೆ ಒಂದು ಭಯ ಅನ್ನೋದು ಹೋಗುತ್ತೆ ಮಕ್ಕಳಿಗೆ. ಮತ್ತೆ ಹೆಲ್ತ್ ಹೆಲ್ತ್ ಇಶ್ಯೂಸ್ ಏನೂ ಇರೋದಿಲ್ಲ ಮಕ್ಕಳಿಗೆ. ಯಾಕೆಂದರೆ ಕೆಲವರಿಗೆ ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ, ಕೆಲವರಿಗೆ ಸಡನ್ ಬ್ಯಾಕ್ ಬೋನ್ಸ್ ಅಂತ. ಈಗ ಚಿಕ್ಕ ಮಕ್ಕಳಿಗೆ ಆಲ್ರೆಡಿ ಎಲ್ಲ ಥರ ಕೈಕಾಲು ನೋವುಗಳು ಅವು ಇವೆಲ್ಲ ಬರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಇವಾಗ ಈ ಸ್ವಿಮ್ಮಿಂಗ್ ಮಾಡೋದ್ರಿಂದ ಚೆನ್ನಾಗಿ ಬಾಡಿ ಫಿಟ್ನೆಸ್ ಬರುತ್ತೆ, ಒಳ್ಳೆ ಸ್ಟ್ರೆಂತ್ ಬರ್ತಾ ಇದೆ ಮಕ್ಕಳಿಗೆ. ಇದರಿಂದ ಏನು ಅಂತಂದರೆ ಪೇರೆಂಟ್ಸ್ ಕೂಡ ಅವರು ಅವರು ಏಜಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ರು ಈಗೆಲ್ಲ ಮಕ್ಕಳಿಗೋಸ್ಕರ ಮಾಡಿಸ್ತಾ ಇದ್ದಾರೆ. ಸೊ ಅದು ಖುಷಿ ಪ್ರೋ ಪ್ರೋತ್ಸಾಹದಿಂದ ಮಾಡ್ತಾ ಇದ್ದಾರೆ. ಇನ್ನೊಂದೇನು ಅಂತಂದರೆ ಇವಾಗ ಈ ಕೃಷಿ ಹೊಂಡದಲ್ಲಿ ಕೆಲವೊಂದೆಲ್ಲ ನಿಮಗೆ ಇನ್ಸ್ಟೆಂಟ್ ಗೊತ್ತಾಗ್ತಾ ಇದೆ ಏನು ಅಂತಂದ್ಬಿಟ್ಟು, ಆ ಥರ ಯಾವುದೇ ಇದಿಲ್ದಿರ ಜಾಗೃತಿಯಾಗಿ ಮಕ್ಕಳನ್ನ ವಿತ್ ಪೇರೆಂಟ್ಸ್ ಸಮೇತ ಬರ್ತಿದ್ದಾರೆ ಇಲ್ಲಿಗೆ. ಅವರೇ ನೋಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ, ಇನ್ನೊಂದಷ್ಟು ಜನನ ಸೇರಿಸ್ತಾ ಇದ್ದಾರೆ. ಸೊ ಈ ಥರ ಇಲ್ಲಿ ನಾವು ಒಳ್ಳೆ ಕಲಿಕೆ ಕೊಡ್ತಾ ಇದ್ದೀವಿ.
ಸರ್ ನಮಸ್ತೆ, ನನ್ನ ಹೆಸರು Keshava, Chintamani dance master, Keshava dance academy. ಮಕ್ಕಳಿಗೆ ಈಗ ನಾನು ಸ್ವಿಮ್ಮಿಂಗು ನೀಟಾಗಿ ಕಲಿಸ್ತಾ ಇದ್ದೀನಿ. ಮೂರು ವರ್ಷ ಮಗುನು ಕೂಡ ಈಗ ಏಳು ದಿವಸದಲ್ಲಿ ರೆಡಿ ಮಾಡಿದ್ದೀನಿ. ಶವಾಸನ ಬಂದು ಮ್ಯಾಕ್ಸಿಮಮ್ ಒನ್ ಅವರ್ ಇರ್ತಾರೆ. ಮೂರು ವರ್ಷ ಮಗು ಬಂದು ಶವಾಸನ ಒನ್ ಅವರ್ ಇರ್ತಾರೆ ಸರ್.
ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸೋದ್ರಿಂದ ತುಂಬ ಅನುಕೂಲ ಇದೆ. ಫ್ಯೂಚರಲ್ಲಿ ತುಂಬ ಅವ್ರಿಗೆ ಈಜು ಕಲಿ ಕಲಿ ಕಲಿತ್ರೆ ಅವ್ರ ಪ್ರಾಣ ಅವ್ರು ಕಾಪಾಡ್ಕೋಬೋದು. ಈಗ ಸಿಚುವೇಶನ್ ನೋಡ್ತಾ ಇದ್ದೀರಾ, ಅಕ್ಕಪಕ್ಕ ಕೃಷಿ ಹೊಂಡದಲ್ಲಿ ಪ್ರಾಣಿಗಳು ಹೋಗ್ತಾ ಇದೆ. ಈ ಹಂಗಾಗಿ ಮಕ್ಕಳು ಪ್ರತಿಯೊಬ್ಬ ಮಕ್ಕಳಿಗೂ ಪೇರೆಂಟ್ಸು ಈ ಹಾಲಿಡೇ ಬಂದಾಗ ಸ್ವಿಮ್ಮಿಂಗ್ ದಯವಿಟ್ಟು ಕಳಿಸಿ, ಬಟ್ ನಮ್ಮಂಥವ್ರ ಹತ್ರ ಕಲಿಸ್ಕೊಳ್ಳಿ ಸ್ವಿಮ್ಮಿಂಗು. ಅವ್ರ ಪೇರೆಂಟ್ಸ್ ಅವರೇ ಕರ್ಕೊಂಡೋಗಿ ಕಲ್ಸಕ್ಕೆ ಹೋಗಿ ಅವ್ರ ಪ್ರಾಣ ಕಳ್ಕೊತಾ ಇದ್ದಾರೆ. ನಮಗೆ ಬರುತ್ತೆ, ಇದ್ರ ಬಗ್ಗೆ ನಮ್ಗೆ ಅನುಭವ ಇದೆ, ಒಂದು ಹತ್ತು ಹದಿನೈದು ವರ್ಷದ ಅನುಭವ ಇದೆ. ಹಂಗಾಗಿ ಹಾಲಿಡೇಸ್ ಬಂದಾಗ ಕ- ದಯವಿಟ್ಟು ನಮ್ಮಂಥವ್ರು ಇರ್ತಾರೆ, ಅಂಥವ್ರ ಹತ್ರ ಕಲಿಸಿ ಅವ್ರ ಪ್ರಾಣ ಅವ್ರು ಕಾಪಾಡ್ಕೊಳ್ಳಿ.
ನಮಸ್ತೆ, ನನ್ನ ಹೆಸರು ಕ್ಷಣಾಂಕ್ ಅಂತ. ನಾನು ಬೆಂಗಳೂರಿಂದ ಬಂದೆ. ಸರ್ ನನಗೆ ಏಳು ದಿವಸದಲ್ಲಿ ಈಜು ಕಲಿಸಿದ್ರು. ನನಗೆ ಮೊದಲು ಈ ನೀರಂದರೆ ಭಯ ಆಗ್ತಾಯಿತ್ತು, ಈಜು ಹೊಡಿಯೋದ್ರಲ್ಲೆಲ್ಲ ಭಯ ಆಗ್ತಾಯಿತ್ತು. ಸರ್ ನನಗೆ ಧೈರ್ಯ ತುಂಬಿ ಏಳು ದಿವಸದಲ್ಲೇ ಬಾವಿಯಲ್ಲೆಲ್ಲ ಈಜು ಹೊಡಿಯೋದು ಕಲಿಸಿದ್ದಾರೆ.
Good morning everyone. So ಏನಪ್ಪಾ ಅಂತಂದ್ರೆ, ಸುಮಾರು ಮಕ್ಕಳು ತಂದೆ ತಾಯಿಗಳು ಮಕ್ಕಳು ಕಲೀತಾ ಇಲ್ಲ ಅಂತ ಹೇಳ್ಬಿಟ್ಟು ಕೆರೆ ಕುಂಟೆ ಬಾವಿಗಳಲ್ಲಿ ಕಾಲು ಜಾರಿ ಆಯ ತಪ್ಪಿ ಬಿದ್ದಿರುವಂತಹ ಮಕ್ಕಳು, ಸೊ ಪ್ರಾಣ ಕಳ್ಕೊಂಡಿರೋರು ಸುಮಾರು ಜನ ಇದ್ದಾರೆ. ಸೊ ಆದ್ರೆ ಕೇಶವ ಸರ್ ಅನ್ನೋರು ತುಂಬಾ ಟ್ರೈನಿಂಗ್ ತುಂಬಾ ಚೆನ್ನಾಗಿದೆ. ಸೊ ನಮ್ಮ ಮಗು ಅಂತೂ ten days only ten days ಅಲ್ಲಿ ಮಗು ಬಾವಿಯಲ್ಲಿ ಈಜ್ ಕಲ್ತಿದೆ. ಸೊ ತುಂಬಾ ಖುಷಿ ಆಗ್ತಿದೆ. ಆದ್ರಿಂದ ಅದರಿಂದ ಬೇರೆ ಮಕ್ಕಳು ಪೇರೆ ಪೇರೆಂಟ್ಸ್ ಪ್ರೋತ್ಸಾಹ ಮಾಡೋದ್ರಿಂದ ಬೇರೆ ಮಕ್ಕಳು ಬರ ಬರದೇ ಇರುವಂತಹ ಮಕ್ಕಳು ಸಹ ಕಲಿತಾರೆ. ಸೊ ಯಾರು ಮಿಸ್ ಮಾಡದೆ ಸರ್ನ ಮೀಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಸರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತುಂಬಾ ಮಕ್ಕಳು ಸೇಫ್ ಆಗ್ತಾರೆ. ಸೊ ಇದರಿಂದ ಏನಪ್ಪಾ ಅಂತಂದ್ರೆ, ಟೆನ್ ಡೇಸ್ ಅಲ್ಲಿ ಕಲ್ಸ್ಕೊಡ್ತಾರೆ ಸರ್. ಸರ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮಕ್ಳು ಸೇಫ್ ಅನ್ನು ನೀವು ಗೆದ್ಕೊಳ್ಳಿ. Thank you.
ನಮಸ್ತೆ, ನನ್ನ ಹೆಸರು ಶ್ರೀದೇವಿ ಅಂತ, ಅಡ್ವೊಕೇಟು. ನಾನು ಆಕ್ಚುಲಿ ಕೇಶವ ಸರ್ ಸ್ಕೂಲಲ್ಲಿ ನನ್ನ ಮಗುನ ಸೇರಿಸಿದ್ದೀನಿ. ಅಟ್ಲೀಸ್ಟ್ ಫೈವ್ ಡೇಸ್ಗೆ ನನ್ನ ಮಗು ಇಷ್ಟು ಚೆನ್ನಾಗಿ ಕಲಿತಾನೆ ಅಂತ ನಾನು ಗೆಸ್ಸೇ ಮಾಡಿಲ್ಲ. ಆ್ಯಕ್ಚುಲಿ ನಮ್ಮ ಬ್ರದರು ಸ್ವಿಮ್ಮಿಂಗ್ ಮಾಡ್ತಾರೆ, ನಾನೇ ಕಲಿಸ್ತೀನಿ ಅಂದರು. ಒಂದ್ಸಲಿ ಇವ್ರ ಹತ್ರ ವಿಸಿಟ್ ಮಾಡಿದೆ, ನಂಗೆ ಇಲ್ಲೇ ಬೆಸ್ಟು ಅಂತು. ಆದರೂ ಬೆಳಗ್ಗೆಯಿಂದ ಇವ್ರು ಕಲಿಯೋವರೆಗೂ ಮಕ್ಕಳನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ. ದುಡ್ಡಿಗೆ ಯಾವತ್ತೂ ಅವರು ಪ್ರಿಫರೆನ್ಸ್ ಕೊಡಲೇ ಇಲ್ಲ. ಮಕ್ಕಳು ಕಲಿಬೇಕು, ಅವರ ಸ್ಪಿರಿಟ್ ನೋಡಿದ್ರೆ ಪೇರೆಂಟ್ಸ್ ನಮಗೆ ತುಂಬ ಖುಷಿ ಆಗುತ್ತೆ. ಆ, ಹೇಳಿದ್ದಕ್ಕೆ ಮಕ್ಕಳು ಆ್ಯಕ್ಚುಲಿ ಪೇರೆಂಟ್ಸ್ ಹತ್ರ ಯಾರೇ ಸ್ವಿಮ್ ಬಂದರು ಅಷ್ಟು ಬೇಗ ಕಲಿಯೋಕ್ಕಂತೂ ಸಾಧ್ಯನೇ ಇಲ್ಲ. ಅಷ್ಟು ಪರ್ಫೆಕ್ಟಾಗಿ ಸರ್ ಕಲಿಸ್ತಾರೆ. ಎಕ್ಸಾಂಪಲ್ ಯಾರೂ ಅಲ್ಲ, ನನ್ನ ಮಗನೇ. ನಾನು ಹೇಳೋದು ಒಂದೇ ಮಾತು, ಈಗ ನಾವು ಕೃಷಿ ಹೊಂಡ ಮಕ್ಕಳು ಅಲ್ಲಿ ಬಿದ್ದೋದ್ರು, ಇಲ್ಲಿ ಸಾವನ್ನಪ್ಪಿದ್ರು. ಈ ಸಮ್ಮರಲ್ಲಿ ನಾವು ತುಂಬಾ ಟಿವಿಯಲ್ಲಿ ನೋಡ್ತಾ ಇದ್ದೀವಿ. ಮಕ್ಕಳಿಗೆ ದುಡ್ಡಿಗಿಂತ ಮುಖ್ಯವಾಗಿ ಸ್ವಿಮ್ಮಿಂಗ್ಗೆ ಕಲಿಸಿ ಮಕ್ಕಳನ್ನ. ನಮ್ಮ ಪೇರೆಂಟ್ಸ್ ಕಳಿಸಿದ್ರೆ ಮಾತ್ರನೇ ಅವ್ರು ಬರಕ್ ಸಾಧ್ಯ. ಮೂರ್ ಸಾವಿರ, ಹತ್ತು ಸಾವಿರ ಇದು ಜಾಸ್ತಿ, ಅದೆಲ್ಲ ಬೇಡ. ಮಕ್ಕಳು ನಮ್ಮ ಮಕ್ಕಳು ಉಳಿಬೇಕಾದ್ರೆ ಸ್ವಿಮ್ಮಿಂಗ್ ತುಂಬಾ ಮುಖ್ಯ ಅಂತ ನಾನು ಹೇಳ್ತೀನಿ.
ಸರ್ ನಮಸ್ತೆ, ಚಿಂತಾಮಣಿ ಕೇಶವ ಡ್ಯಾನ್ಸ್ ಅಕಾಡೆಮಿ ಅಂತ ನಾನು ಕ್ಲಾಸ್ ಓಪನ್ ಮಾಡಿದ್ದೀನಿ. ಸುಮಾರು ಹದಿನೈದು ವರ್ಷದಿಂದ ಡ್ಯಾನ್ಸ್ ಕ್ಲಾಸ್ ಇದೆ. ಮತ್ತು ಸ್ವಿಮ್ಮಿಂಗ್ ಕ್ಲಾಸು ಔಟ್ಸೈಡೆಲ್ಲ ಕಾಂಪಿಟೇಷನ್ಗೆಲ್ಲ ಹೋಗಿ ಬಂದಿದ್ದೀವಿ. ಸುಮಾರು ಮಕ್ಕಳು ಒಂದು ಮ್ಯಾಕ್ಸಿಮಮ್ ಹತ್ತು ದಿವಸದಲ್ಲಿ ಮಕ್ಕಳ ಶವಾಸನದಿಂದ ಮಾಡಿಸ್ತಾ ಇದ್ದೀನಿ. ಡ್ಯಾನ್ಸು, ಯೋಗ, ಸ್ವಿಮ್ಮಿಂಗು ಇವೆಲ್ಲ ಮಾಡಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಸ್ವಿಮ್ಮಿಂಗು ಮಕ್ಕಳು ಮ್ಯಾಕ್ಸಿಮಮ್ ಒಂದು ಹತ್ತು ದಿವಸದಲ್ಲಿ ಒನ್ ಅವರ್ ಶವಾಸನ ಇರ್ತಾರೆ. ಮೂರು ವರ್ಷ ಮಗು ಬಂದು ಕನೀಸ ಅವ್ರಿಗೆ ಶವಾಸನ ಅಂಡರ್ ವಾಟರ್ ಸ್ವಿಮ್ಮು ಹತ್ತು ನಿಮಿಷ ಅಂಡರ್ ವಾಟರ್ ಸ್ವಿಮ್ಮು ಫುಲ್ ರೌಂಡೇ ಮಾಡ್ತಾ ಇದ್ದಾಳೆ. ನಮ್ಗೊಂಥರ ಖುಷಿ ಆಗ್ತಾ ಇದೆ. ಸುಮಾರು ಮಕ್ಕಳು ಬಂದು ಕಲಿತಾ ಇದ್ದಾರೆ. ಈ ಈ ತಿಂಗಳು ಬಂದು ಸುಮಾರು ಒಂದು ಇನ್ನೂರು ಜನ ಮೇಲೆ ಈಜು ಕಲ್ತಿದ್ದಾರೆ. ಚಿಕ್ಕಬಳ್ಳಾಪುರ, ಗೌರಿಬಿದನೂರು ಈ ಕಡೆ ಔಟ್ಸೈಡ್ ಎಲ್ಲ ಹೋಗಿದ್ದೀವಿ. ತುಮಕೂರು ಕಡೆ ಹೋಗಿದ್ದೀವಿ, ಮೈಸೂರು ಹೋಗಿದ್ದೀವಿ. ಎಲ್ಲ ಒಳ್ಳೆ ಪ್ಲೇಸ್ ಮಾಡ್ಕೊಂಡು ಬಂದಿದ್ದಾರೆ. ಸ್ವಿಮ್ಮಿಂಗಲ್ಲಿ back swim, under water swim ತುಂಬ ಪ್ಲೇಸ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಬಂದು ಮಕ್ಕಳು ತುಂಬ ಕಲಿತಾ ಇದ್ದಾರೆ. ಆಲ್ಮೋಸ್ಟ್ ಈಗ ನೋಡ್ತಾ ಇದ್ದೀರಾ ಎಲ್ಲೆಲ್ಲಿ ಯಾವ ಏನಾಗ್ತಾ ಇದೆ ಅಂತ, ಖುಷಿ ಹೊಂಡದಲ್ಲೆಲ್ಲ ಪ್ರಾಬ್ಲಮ್ಸ್ ಆಗ್ತಾರಲ್ಲ ನೋಡ್ತಾ ಇದ್ದೀರಾ. ದಯವಿಟ್ಟು ನನ್ನಂತರ ಕೋಚರ್ ಸುಮಾರು ಜನ ಇದ್ದಾರೆ, ಎಲ್ಲಾದರೂ ಕಳಿಸಿ, ಈಜು ಕಳಿಸಿ ಫಸ್ಟ್ ಮಕ್ಕಳಿಗೆ. ಇದೆ ಸರ್, ಸುಮಾರು ಒಂದು ನಾಲ್ಕು ಜನ ಹೋಗಿದ್ದಾರೆ, ಎಲ್ಲ ಪ್ಲೇಸ್ ಮಾಡ್ಕೊಂಡು ಬಂದಿದ್ದಾರೆ ಸರ್. ಸರ್ ಸ್ಕೇಟಿಂಗ್ ಇದೆ, ನಮ್ಮ ಬ್ರದರ್ ಮಾಡಿಸ್ತಾರೆ ಇರೋದು. ಸ್ಕೇಟಿಂಗ್ ಇದೆ, ಮತ್ತು ಯೋಗ ಮಾಡಿಸ್ತೀವಿ, ಯೋಗ, ಡ್ಯಾನ್ಸು, ಸ್ವಿಮ್ಮಿಂಗ್ ಮಾಡಿಸ್ತಾ ಇದ್ದೀವಿ. ಈ ಥರ ಇದೆ. ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ ನಾನು, ಸುಮಾರು ಸ್ಕೂಲಲ್ಲಿ ಚಿಂತಾಮಣಿಯಲ್ಲಿ ವರ್ಕ್ ಮಾಡ್ತೀನಿ, holiday day, school day work ಮಾಡ್ತೀನಿ. ಮಕ್ಕಳು ಸುಮಾರು ಜನ ಬರ್ತಾ ಇದ್ದಾರೆ. ಆದಷ್ಟು ಇನ್ನೂ ಬನ್ನಿ, ಕಳಿಸ್ತೀವಿ. ದುಡ್ಡು ಮಖ ನೋಡಬೇಡಿ, ದುಡ್ಡುಗಲ್ಲ ನಾವು ಕಳಿಸ್ತಾ ಇರೋದು. ಟೀಚರ್ಗೆ ಅವ್ರ ಪ್ರಾಣ ಅವ್ರು ಕಾಪಾಡ್ಕೋಬೇಕು. ಈಜು ಕಲಿತಿ ಅವ್ರ ಪ್ರಾಣ ಅವ್ರು ಕಾಪಾಡ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಆದಷ್ಟು ಕಳಿಸ್ಕೊಡಿ, ಎಲ್ಲಿದ್ರೆ ಕೂಡ ಕಳಿಸ್ಕೊಡಿ, ಈಜು ಕಳಿಸಿ. ಮೈನು ಇಂಪಾರ್ಟೆಂಟ್. ಕ್ಯಾಂಪ್ ಬರ ಮಾಡಿದ್ದೀವಿ ನಾವು, ಸಮ್ಮರ್ ಕ್ಯಾಂಪ್ ಮಾಡಿದ್ದೀವಿ. Nine eight zero seven four seven double five seven. ಹೇಳೋದೇನೆಂದರೆ ಮಕ್ಕಳಿಗೆ ಈಜು ಕಲಿಸಿ, ಪ್ರಾಣ ಉಳಿಸಿ. Thank you.